ಮತ್ತೊಮ್ಮೆ ಈ ವಾರದ ನೋಟಕ್ಕೆ ಅಭಿಪ್ರಾಯ ಹಂಚ್ಕೊಳ್ಳೋಕೆ ಬಂದಿದ್ದೀನಿ. ಇತ್ತೀಚೆಗೆ ಒಂದು ಹೊಸ ಸುದ್ದಿ ವಿವಾದ ಏನೇ ಅಂದರೂ ಇವತ್ತೊಂದು ಒಳ್ಳೆಯ ವಿವಾದ ನಮ್ಮ ಕಣ್ಣಿಗೆ ಬೀಳ್ತಾರೆ. ಎಲ್ಲವೂ ಒಂದು ನಕಾರಾತ್ಮಕವಾದಂಥ ವಿವಾದಗಳನ್ನ ನಾವು ನೋಡ್ತಾ ಇದ್ದೀವಿ. ಎಲ್ಲವೂ ನೆಗೆಟಿವ್ ಇಂಪ್ಯಾಕ್ಟ್ ಇರುವಂಥವು, ನೆಗೆಟಿವ್ ಫಲಿತಾಂಶ ಕೊಡುವಂಥ ವಿವಾದಗಳೇ ನಮ್ಮ ಕಣ್ಣಿಗೆ ಬೀಳ್ತಾ ಇದ್ದಾವೆ. ಇತ್ತೀಚೆಗೆ ನೋಡಿದಂಗೆ ಕರ್ನಾಟಕದ ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಸರ್ಕಾರ 9 ಹೊಸ ವಿಶ್ವವಿದ್ಯಾಲಯಗಳನ್ನು ಮುಚ್ತೀವಿ ಅಂತೇಳ್ಬಿಟ್ಟು ಒಂದು ಕ್ಯಾಬಿನೆಟ್ ತೀರ್ಮಾನ ತೊಗೊಂಡಿದ್ದೀವಿ ಅನ್ನುವಂಥ ವರದಿ ಪತ್ರಿಕೆಯಲ್ಲಿ ಪ್ರಕಟ ಆಗಿದೆ. ಸೊ ಇದ್ದಕ್ಕಿದ್ದಂಗೆ BJP ಏನು ತಾನು ಸ್ಥಾಪನೆ ಮಾಡಿತ್ತು ಎಂಟು ವಿವಿಗಳನ್ನು 2022ರಲ್ಲಿ, ಅದು ಮುಚ್ಚಬಾರ್ದು, ಇದು ಕಾಂಗ್ರೆಸ್ ಸರ್ಕಾರ ಶಿಕ್ಷಣ ವಿರೋಧಿ, ಅದು ವಿರೋಧಿ ಅಂತೆಲ್ಲ ಗಲಾಟೆ ಮಾಡಿದ್ರು. ಅದೇ ರೀತಿ ಅನೇಕ ಶಿಕ್ಷಣ ತಜ್ಞರು, ಅಧ್ಯಾಪಕರು ಸಹ ಇದು ಮುಚ್ಚುವಿಕೆಯನ್ನು ವಿರೋಧಿಸ್ಬಿಟ್ಟು ಲೇಖನಗಳು ಬರೆದ್ರು, ಚರ್ಚೆ ಮಾಡಿದರು. ಇದು ಸರಿ, ಯಾವುದೇ ವಿಶ್ವವಿದ್ಯಾಲಯಗಳನ್ನ ಮುಚ್ಚಬಾರ್ದು, ಅದೆಲ್ಲವೂ ಸರಿ. ಇದಕ್ಕೊಂದು ಹಿನ್ನೆಲೆ ಇದೆ. ಫಸ್ಟ್ ಹಿನ್ನೆಲೆ ನೋಡ್ಕೊಂಡ್ರೆ ನಮಗೆ ಅರ್ಥ ಆಗುತ್ತೆ. ಇವತ್ತು ಕರ್ನಾಟಕದಲ್ಲಿ 41 ಸ್ಟೇಟ್ ಯೂನಿವರ್ಸಿಟೀಸ್, ರಾಜ್ಯ ವಿಶ್ವವಿದ್ಯಾಲಯಗಳಿದ್ದಾವೆ, ಒಂದು ಕೇಂದ್ರೀಯ ವಿಶ್ವವಿದ್ಯಾಲಯ ಇದೆ, ಇನ್ನೊಂದು 27 ಖಾಸಗಿ ವಿಶ್ವವಿದ್ಯಾಲಯಗಳಿದ್ದಾವೆ. 27 ನೆನಪಿರಲಿ, 27 ಖಾಸಗಿ ವಿಶ್ವವಿದ್ಯಾಲಯಗಳಿದ್ದಾವೆ. 11 ಡೀಮ್ಡ್ ಟು ಬಿ ಯೂನಿವರ್ಸಿಟೀಸ್, ಅಂದರೆ ಡೀಮ್ಡ್ ಟು ಬಿ ಯೂನಿವರ್ಸಿಟೀಸ್ ಅಂದರೆ ನಾಳೆ ಅದು ಖಾಸಗಿ ವಿಶ್ವವಿದ್ಯಾಲಯಗಳಾಗಿ ಪರಿಗಣಿಸಲ್ಪಡುವಂಥವು 11 ಇದ್ದಾವೆ. ಅಂದರೆ ಒಟ್ಟು ಖಾಸಗಿ ವಿಶ್ವವಿದ್ಯಾಲಯಗಳು ಡೀಮ್ಡ್ ಯೂನಿವರ್ಸಿಟಿ ಸೇರ್ಕೊಂಡು 38 ಇದ್ದಾವೆ. ಮತ್ತು ರಾಷ್ಟ್ರೀಯ ಮಹತ್ವದ ವಿಶ್ವವಿದ್ಯಾಲಯ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ ಅಂತ ಒಳಗೊಂಡಂತೆ 9 ವಿಶ್ವವಿದ್ಯಾಲಯಗಳಿದ್ದಾವೆ. ಇದೆಲ್ಲವನ್ನು ಅಂಕಿ ಸಂಖ್ಯೆಯನ್ನು ನೋಡಿದರೆ ನಿಮಗೆ ಖಾಸಗಿ ವಿಶ್ವವಿದ್ಯಾಲಯಗಳ ಸಂಖ್ಯೆ ಹೆಚ್ಚುತ್ತಾ ಹೋಗ್ತಿರೋದು ಕಾಣಿಸುತ್ತೆ. ಅದಕ್ಕೆ ಸ್ಪರ್ಧೆ ಕೊಡಬೇಕು ಎನ್ನುವಂತೆ ರಾಜ್ಯ ಸರ್ಕಾರಗಳಿಗೂ ಸಹ ಜಿಲ್ಲೆಗೊಂದು ವಿಶ್ವವಿದ್ಯಾಲಯ ಬೇಕು ಎನ್ನುವಂಥ ತಾವೇ ಏಕಪಕ್ಷೀಯವಾಗಿ ನಿರ್ಧಾರ ಮಾಡಿ ಒಂದು ರಾಜ್ಯ ವಿಶ್ವವಿದ್ಯಾಲಯ ಸ್ಥಾಪಿಸೋದಕ್ಕೆ ಮುಂದಾಗಿದ್ದಾರೆ. ಇಲ್ಲಿ ಮತ್ತೊಮ್ಮೆ ನಾವು ಸ್ಪಷ್ಟಪಡಿಸಬೇಕಾಗಿರೋದು, ಹಿಂದೆ ಮಾತಾಡ್ತಿರುವಂಥದ್ದು ಏನಂದರೆ, ಯಾವುದೇ ಸಂದರ್ಭದಲ್ಲಿ ವಿಶ್ವವಿದ್ಯಾಲಯ ಸ್ಥಾಪನೆ ಆಗಿರ್ಬೋದು, ಸಾರ್ವಜನಿಕ ಶಿಕ್ಷಣ ನೀತಿ ರೂಪಿಸೋದಾಗಿರ್ಬೋದು, ಅಥವಾ ಎನಿ ಪಬ್ಲಿಕ್ ಪಾಲಿಸಿ ರೂಪಿಸ್ಬೇಕಾದಾಗ ಇವರೆಲ್ಲಿಯೂ ಶಿಕ್ಷಣದ ಭಾಗಿದಾರರೊಂದಿಗೆ ಸಮಾಲೋಚನೆ ನಡೆಸೋದಿಲ್ಲ. ಇದು ಬಹಳ ಸ್ಪಷ್ಟಪಡಿಸ್ಬೇಕಾಗತ್ತೆ. ಇದು ಭಾರತಕ್ಕೆ ಅಂಟಿಕೊಂಡಂಥ ಒಂದು ದೊಡ್ಡ ರೋಗ ಇದು, ಇದು ಕಾಯಿಲೆ ಇದು. ಎಲ್ಲಿ ಯಾವುದೇ ಸಂದರ್ಭದಲ್ಲಿ ಶಿಕ್ಷಣ ಆಗಿರ್ಬೋದು, ಆರೋಗ್ಯ ಆಗಿರ್ಬೋದು, ಸೋಷಿಯಲ್ ಜಸ್ಟಿಸ್ ಆಗಿರ್ಬೋದು, ಅನೇಕ ರೀತಿಯ ಸಾರ್ವಜನಿಕ ನೀತಿಗಳು ರೂಪಿಸ್ಬೇಕಾದಾಗ ಅದಕ್ಕೆ ಸಂಬಂಧಿಸಿದಂಥ ಭಾಗಿದಾರರನ್ನು ಸ್ಟೇಕ್ ಹೋಲ್ಡರ್ಸ್ ಅಂತ ಕರಿತಾ ಇದ್ದೀವಿ, ಅಥವಾ ವಿಷಯ ತಜ್ಞರನ್ನು ಅವರು ಒಳಗೊಳ್ಳೋದಿಲ್ಲ. ಅವರನ್ನು ಒಳಗೊಳ್ಳದೆ ಕೇವಲ ಬ್ಯೂರೋಕ್ರಸಿ ಅಂತ ಏನಿರುತ್ತೆ, ಅಧಿಕಾರಶಾಹಿ ಅಂತ ಏನಿರುತ್ತೆ, IAS ಆಗಿರ್ಬೋದು, KAS ಆಗಿರ್ಬೋದು, ಅಥವಾ ಇನ್ನಿತರ ಅಧಿಕಾರಿಗಳಾಗಿರ್ಬೋದು, ಅವರೆಲ್ಲರ ಜೊತೆ ಸೇರ್ಕೊಂಡ್ಬಿಟ್ಟು ಪಬ್ಲಿಕ್ ಪಾಲಿಸಿಯನ್ನು ನಿರೂಪಣೆ ಮಾಡ್ತಾರೆ. ಜೊತೆ ಜೊತೆಗೆ ಆಯಾ ಸರ್ಕಾರಗಳ ಸೈದ್ಧಾಂತಿಕ ಒಲವನ್ನು ಸಹ ಅಲ್ಲಿ ಒಳಗೊಳ್ಳಾಗತ್ತೆ. ಉದಾಹರಣೆಗೆ NEP 2020 ಸಹ ಅದೇ ರೀತಿ ಆಯಿತು. ಅದು ಬ್ಯೂರೋಕ್ರಸಿ ರೂಪಿಸ್ತು, ಜೊತೆ ಜೊತೆಗೆ RSSನ ಸೈದ್ಧಾಂತಿಕ ಕೂಡ ಅಲ್ಲಿ ಒಳಗೊಂಡಿದ್ದು ನೋಡ್ತಾ ಇದ್ದೀವಿ. ಹೀಗಾಗಿ ಕರ್ನಾಟಕದಲ್ಲಿ ವಿಶ್ವವಿದ್ಯಾಲಯಗಳ ಹೊಸದಾಗಿ ಸ್ಥಾಪನೆಗೆ ಸಂಬಂಧಪಟ್ಟಂತೆ ಸಹ 2020ರಲ್ಲಿ ಬಿಜೆಪಿ ಸರ್ಕಾರ ಜಿಲ್ಲೆಗೊಂದು ವಿಶ್ವವಿದ್ಯಾಲಯ ಬೇಕಂತ ತಾನೇ ನಿರ್ಧರಿಸ್ಬಿಟ್ಟು 8 ಹೊಸ ವಿಶ್ವವಿದ್ಯಾಲಯನ ಸ್ಥಾಪನೆ ಮಾಡ್ತು. ಬಾಗಲಕೋಟೆಯಲ್ಲಿ ಸ್ಥಾಪನೆ ಮಾಡ್ತು, ಬೀದರಲ್ಲಿ ಸ್ಥಾಪನೆ ಮಾಡ್ತು, ಚಾಮರಾಜನಗರದಲ್ಲಿ ಸ್ಥಾಪನೆ ಮಾಡ್ತು, ಕೊಡಗಿನಲ್ಲಿ ಸ್ಥಾಪನೆ ಮಾಡ್ತು, ಹಾಸನದಲ್ಲಿ ಸ್ಥಾಪನೆ ಮಾಡ್ತು, ಹಾವೇರಿಯಲ್ಲಿ ಸ್ಥಾಪನೆ ಮಾಡ್ತು, ಕೊಪ್ಪಳದಲ್ಲಿ ಮತ್ತು ಮಂಡ್ಯದಲ್ಲಿ ಸ್ಥಾಪನೆ ಮಾಡ್ತು ಜಿಲ್ಲೆಗೊಂದು ವಿಶ್ವವಿದ್ಯಾಲಯ ಅಂತ. ಈ 8 ವಿಶ್ವವಿದ್ಯಾಲಯಗಳನ್ನು 2022ರಲ್ಲಿ ಸ್ಥಾಪನೆ ಮಾಡುವಾಗ ಬಸವರಾಜ ಬೊಮ್ಮಾಯಿ ಅವರ ಸರ್ಕಾರ ಯಾವುದೇ ಸಂದರ್ಭದಲ್ಲಿಯೂ ಶಿಕ್ಷಣದ ಭಾಗಿದಾರರೊಂದಿಗೆ ಚರ್ಚಿಸಲಿಲ್ಲ, ವಿಷಯ ತಜ್ಞರೊಂದಿಗೆ ಚರ್ಚಿಸಲಿಲ್ಲ. ಶಿಕ್ಷಣದ ಭಾಗಿದಾರರಂದ್ರೆ ಯಾರ್ಯಾರು? ವಿದ್ಯಾರ್ಥಿ ಸಂಘಟನೆಗಳಾಗಿರ್ಬೋದು, ಶಿಕ್ಷಣ ತಜ್ಞರಾಗಿರ್ಬೋದು, ಶಿಕ್ಷಕ ಸಂಘಟನೆಗಳಾಗಿರ್ಬೋದು, ಪೋಷಕರಾಗಿರ್ಬೋದು, ಅನೇಕ ರೀತಿಯ ಸಾಮಾಜಿಕ ಸಂಘಟನೆಗಳಾಗಿರ್ಬೋದು. ಇವ್ರ ಜೊತೆಗೆ ಚರ್ಚೆ ಮಾಡಬೇಕಾಗಿತ್ತು. ಹೀಗೆ ಜಿಲ್ಲೆಗೊಂದು ವಿಶ್ವವಿದ್ಯಾಲಯಗಳ ಅವಶ್ಯಕತೆ ಇದೆಯಾ? ಈಗಾಗಲೇ ಇರುವಂಥ ವಿಶ್ವವಿದ್ಯಾಲಯಗಳಿಗೆ ಬೋಧಕ ಸಿಬ್ಬಂದಿಗಳನ್ನ ನೇಮಕಾತಿ ಮಾಡ್ತಾ ಇಲ್ಲ. ಹಾಗೆ ಸಂದರ್ಭದಲ್ಲಿ ಹೊಸ ವಿಶ್ವವಿದ್ಯಾಲಯಗಳಿಗೆ ನಾವು ಯಾವ ರೀತಿಯಲ್ಲಿ ಅನುದಾನವನ್ನು ಬೋಧಕ ಸಿಬ್ಬಂದಿ ನೇಮಕಾತಿ ಮಾಡೋಕ್ಕೆ ಸಾಧ್ಯ ಆಗುತ್ತೆ ಮತ್ತು ನಾವು ಕಲಿಸಬೇಕಾದಂಥ ಪಠ್ಯಕ್ರಮವೇನು, what is the curriculum ಏನು, ಈ ವಿಶ್ವವಿದ್ಯಾಲಯಗಳಲ್ಲಿ ಕಲಿಸಬೇಕಾದಂಥ ಕರಿಕ್ಯುಲಮ್ ಏನು, ಹಾಗೆ ಕೇಂದ್ರೀಯ ಹಂಪಿ ಯೂನಿವರ್ಸಿಟಿಗಳಿಗೆ ಅನುದಾನ ಸಿಗ್ತಾ ಇಲ್ಲ, ಅದು ಮುಚ್ಚೋಗೋ ಸ್ಥಿತಿಗೆ ತಲುಪಿದೆ ಅಂತ ಹೇಳ್ತಾ ಇದ್ದಾರೆ. ಗಂಗೂಬಾಯಿ ಹಾನಗಲ್ಲ ಯೂನಿವರ್ಸಿಟಿ ಮೈಸೂರಲ್ಲಿದೆ, ಅದಕ್ಕೆ ಅನುದಾನ ಬರ್ತಾ ಇಲ್ಲ, ಮುಚ್ಚುವ ಸ್ಥಿತಿಯಲ್ಲಿದೆ ಅಂತ ಹೇಳ್ತಾ ಇದ್ದಾರೆ. ಬಿಲ್ಡಿಂಗ್ ಸಹ ಇಲ್ವಂತೆ. ಅದೇ ರೀತಿ ಕೃಷ್ಣದೇವ ಯೂನಿವರ್ಸಿಟಿಗೆ ಈ ರೀತಿಯಾಗಿ ಈಗಾಗಲೇ ಹೊಸದಾಗಿ ಸ್ಥಾಪನೆಗೊಂಡಂಥ ಕೆಲವು ವರ್ಷಗಳು ಸ್ಥಾಪನೆಗೊಂಡಂಥ ವಿಶ್ವವಿದ್ಯಾಲಯಗಳಿಗೆ ಅನುದಾನ ಕೊಡ್ತಾ ಇಲ್ಲ, ಬೋಧಕ ಸಿಬ್ಬಂದಿ ನೇಮಕಾತಿ ಮಾಡ್ತಾ ಇಲ್ಲ, ಮೂಲಭೂತ ಸೌಕರ್ಯ ಕಲ್ಪಿಸ್ತಾ ಇಲ್ಲ ಮತ್ತು ಕಟ್ಟಡಗಳಿಲ್ಲದಂಥ ಸ್ಥಿತಿಯಲ್ಲಿರೋದ್ರಿಂದ ಅವಕ್ಕೆ ಇವ್ರು ಏನು ಮಾಡಲಿರೋ ಅಂತಾರೆ. ಹೊಸದಾಗಿ ಮತ್ತೆ 8 ವಿಶ್ವವಿದ್ಯಾಲಯ ಸ್ಥಾಪನೆ ಮಾಡಿದ್ರೆ ಯಾವ ರೀತಿ ನೀವು ಅನುದಾನ ಕೊಡಬಲ್ರಿ ಎನ್ನುವಂಥ ಪ್ರಶ್ನೆಯನ್ನು ಅವರು ಸಮಾಲೋಚನೆ ಮಾಡಬೇಕಾದಾಗ ಕೈಗೊಳ್ಳಬೇಕಾಗಿತ್ತು. ಅದ್ಯಾವುದೂ ಮಾಡಲಿಲ್ಲ. ಏಕಪಕ್ಷೀಯವಾಗಿ ಒಂದು ಚುನಾವಣಾ ರಾಜಕಾರಣಕ್ಕೆ, ಅಂದರೆ ವಿಶ್ವವಿದ್ಯಾಲಯ ಸ್ಥಾಪನೆ ಮಾಡಿಬಿಟ್ರೆ ತಾವು ಶಿಕ್ಷಣವನ್ನು ಮುನ್ನಡೆಸ್ತಿದ್ದೀವಿ ಅಂತ ತಿಳ್ಕೊಂಡಿದ್ದಾರೆ. ನಾನು ಜ್ಞಾನವನ್ನು ಹೆಚ್ಚಿಸ್ತಿದ್ದೀವಿ, ಜ್ಞಾನ ಸಂಖ್ಯೆಯನ್ನು ಕಲಿಕೆಯನ್ನು ಹೆಚ್ಚಿಸ್ತಿದ್ದೀವಿ, ಗ್ರಾಸ್ ಎನ್ರೋಲ್ಮೆಂಟ್ ರೇಷಿಯೋನ ಹೆಚ್ಚಿಸ್ತಿದ್ದೀವಿ ಅಂತ ತಿಳ್ಕೊಂಡ್ರೆ BJPಯವರು. ಅವರಲ್ಲಿ ಯಾರಿಗೂ ಶಿಕ್ಷಣ ತಜ್ಞರಿಲ್ಲ, ಅವ್ರಿಗೊಂದು ಬೇಸಿಕ್ ಆದಂಥ ಒಂದು ಐಡಿಯಾ ಸಹ ಇಲ್ದಿರೋದ್ರಿಂದ ಅವ್ರು ಸ್ಥಾಪನೆ ಮಾಡಿದರು. ಇಲ್ಲಿ ಪ್ರಶ್ನೆ ಇರುವಂಥದ್ದು, BJPಯವರು 2022 ಸ್ಥಾಪನೆ ಮಾಡಿದಾಗ ಯಾರೂ ವಿರೋಧಿಸಲಿಲ್ಲ. ನಾವು ನೋಡಿದಂಗೆ ಬಹುತೇಕರು ವಿರೋಧ ಮಾಡಲೇ ಇಲ್ಲ, ಮೌನವಾಗಿದ್ದರು, ಇಲ್ಲ ಅಥವಾ ಸಮರ್ಥನೆ ಮಾಡ್ಕೊಂಡಿರೋದನ್ನು ಮಾತ್ರ ನೋಡ್ತಾ ಇದ್ದೀವಿ. ಆಗ ವಿರೋಧ ಮಾಡದಿರುವಂಥವ್ರು ಆಗ BJP ಪ್ರಶ್ನೆ ಮಾಡಬೇಕಾಗಿತ್ತು. BJPನ ಪ್ರಶ್ನೆ ಮಾಡಲಿಲ್ಲ, ಅವ್ರು ಸುಮ್ಮನಾಗಿದ್ದರು. ಯಾರೋ ಅಧ್ಯಾಪಕರಾಗಿರ್ಬೋದು, ಪ್ರೊಫೆಸರ್ಸ್ ಆಗಿರ್ಬೋದು, ಅಸೋಸಿಯೇಟ್ ಪ್ರೊಫೆಸರ್ಸ್ ಆಗಿರ್ಬೋದು, ಅಸಿಸ್ಟೆಂಟ್ ಪ್ರೊಫೆಸರ್ಸ್ ಆಗಿರ್ಬೋದು, ಅನೇಕ ಕೆಲವು ಶಿಕ್ಷಣ ತಜ್ಞರು ಎಲ್ಲರೂ ಅಂತ ಹೇಳ್ತಾ ಇಲ್ಲ, ಬಹುತೇಕರು ಎಕ್ಸೆಪ್ಷನ್ಸ್ ಇದ್ದಾರೆ, ಅಪವಾದರು ಇದ್ದಾರೆ. ಅವ್ರನ್ನ ಬಿಟ್ಬಿಟ್ಟು ನಾನು ಹೇಳ್ತಿರುವಂಥದ್ದು, ಇವ್ರು ಯಾರೂ ಆಗ BJPಯ ನೇತೃತ್ವದ ಬೊಮ್ಮಾಯಿ ನೇತೃತ್ವದ ಸರ್ಕಾರನ ಪ್ರಶ್ನೆ ಮಾಡಲಿಲ್ಲ, ಯಾಕೆ ನೀವು 9 8 ವಿಶ್ವವಿದ್ಯಾಲಯಗಳನ್ನು ಸ್ಥಾಪನೆ ಮಾಡ್ತಾ ಇದ್ದೀರಾ? ಈಗ ಆಲ್ರೆಡಿ ಹೇಳ್ದಂಗೆ ಅನೇಕ ಬಿಕ್ಕಟ್ಟುಗಳಿರುವಂಥ ವಿಶ್ವವಿದ್ಯಾಲಯಗಳಿಗೆ ಯಾವುದೇ ರೀತಿಯ ಸವಲತ್ತು ಕಲ್ಪಿಸ್ದೇನೆ ಈ ವಿಶ್ವವಿದ್ಯಾಲಯನ ಸ್ಥಾಪನೆ ಮಾಡುವ ನಿಮ್ಮ ಉದ್ದೇಶವೇನು ಅನ್ನುವಂಥದ್ದನ್ನು ಪ್ರಶ್ನೆ ಮಾಡಿ ಇದನ್ನು ನಾವು ಗಮನದಲ್ಲಿ ಇಟ್ಕೊಳ್ಬೇಕಾಗತ್ತೆ. ಯಾಕೆ ಅಂತಂದರೆ ಇದೇ ಪ್ರಾಧ್ಯಾಪಕರು, ಸಹ ಪ್ರಾಧ್ಯಾಪಕರು, ವಿರೋಧ ಪಕ್ಷಗಳೇ ಆಗಿರುವಂಥ ಬಿಜೆಪಿ ಈಗ ಕಾಂಗ್ರೆಸ್ ಸರ್ಕಾರ 2024ರಲ್ಲಿ ನೃಪತುಂಗ ವಿಶ್ವವಿದ್ಯಾಲಯ 2010-20ರಲ್ಲಿ ಪ್ರಾರಂಭಗೊಂಡಂಥ ನೃಪತುಂಗ ವಿವಿ ಮತ್ತು ಮಹಾರಾಣಿ ಕ್ಲಸ್ಟರ್ ವಿಶ್ವವಿದ್ಯಾಲಯ ಮತ್ತು ಬಾಗಲಕೋಟೆ, ಚಾಮರಾಜನಗರ, ಹಾವೇರಿ, ಹಾಸನ, ಕೊಡಗು, ಕೊಪ್ಪಳ ಮತ್ತು ಮಂಡ್ಯ 2022 ಸ್ಥಾಪನೆಯಾದಂಥ ಈ ಈ ಈ ವಿಶ್ವವಿದ್ಯಾಲಯಗಳನ್ನು ಮುಚ್ಚಬಹುದಾದಂಥ ಸಾಧ್ಯತೆಗಳಿದ್ದಾವೆ ಅಂತ ಹೇಳ್ಬಿಟ್ಟು ಒಂದು ವರದಿ ಆದಾಗ ಅನೇಕರು ಇದ್ರ ಬಗ್ಗೆ ವಿರೋಧ ವ್ಯಕ್ತಪಡಿಸಿದರು. ಅದು ನಿಜ, ಅದು ವಿರೋಧ ವ್ಯಕ್ತಪಡಿಸೋದು ಸಹಜ. ಯಾಕಂತಂದರೆ ವಿಶ್ವವಿದ್ಯಾಲಯ ಸ್ಥಾಪನೆ ಮಾಡಿದ ತಕ್ಷಣ ಆ ಸ್ಥಳೀಯ ವಿದ್ಯಾರ್ಥಿಗಳು ಅಲ್ಲಿ ಬಂದು ಸೇರ್ತಾರೆ. ಯಾಕಂದರೆ ಮಂಡ್ಯದಲ್ಲಿರುವಂಥ ಅಂದರೆ ಮಂಡ್ಯದ ಸುತ್ತಮುತ್ತ ಇರುವಂಥವ್ರು ಮಂಡ್ಯ ವಿಶ್ವವಿದ್ಯಾಲಯಕ್ಕೆ, ಯಾಕಂದರೆ ಈ ಮುಂಚೆ ಅವ್ರು ಮೈಸೂರಿಗೆ ಹೋಗ್ತಾ ಇದ್ರು, ಇಲ್ಲ ಬೆಂಗಳೂರಿಗೆ ಬರ್ತಾಯಿದ್ರು. ಈಗ ಬೆಂಗಳೂರಿಗೆ ಬರುವ ಅವಶ್ಯಕತೆ ಇಲ್ಲದಿರೋದ್ರಿಂದ ಮಂಡ್ಯ ಹತ್ತಿರದಲ್ಲಿರೋದ್ರಿಂದ ಅಲ್ಲಿಗೆ ಸೇರ್ಕೊಳ್ಳುವಂಥದ್ದು ಇರುತ್ತೆ. ಬಾಗಲಕೋಟೆಯಲ್ಲಿರುವಂಥ ಸುತ್ತಮುತ್ತ ಬಾಗಲಕೋಟೆ ಸೇರ್ಕೊಳ್ತಾರೆ, ಚಾಮರಾಜನಗರದಲ್ಲಿರುವಂಥವ್ರು ಈ ಥರದ ಒಂದು ಸ್ಥಳೀಯ ವಿದ್ಯಾರ್ಥಿಗಳು, ಅದರಲ್ಲಿಯೂ ಹೆಚ್ಚಿನ ಭಾಗ ಗ್ರಾಮೀಣ ಭಾಗದಿಂದ ವಂಚಿತ ಸಮುದಾಯದಿಂದ ಬಂದಂಥ ವಿದ್ಯಾರ್ಥಿಗಳು ಸೇರ್ಕೊಳ್ತಾ ಇರೋದ್ರಿಂದ ನೀವು ದಿಢೀರನೆ ಮುಚ್ಚಿಬಿಟ್ರೆ ಅವರು ಶಿಕ್ಷಣದಿಂದ ವಂಚಿತರಾಗ್ತಾರೆ ಮತ್ತು ಅವರ ಸಿಲೆಬಸ್ ಏನಾಗ್ಬೋದು, ಈಗಾಗಲೇ ಕಲಿತಿರುವಂಥ ವಿದ್ಯಾರ್ಥಿಗಳ ಮುಂದಿನ ಕೋರ್ಸ್ ಯಾವ ಥರ ಇದೆ ಅನ್ನೋದೆಲ್ಲ ನಿಜ, ಎಚ್ಚರಿಕೆ ನಿಜ. ಆದರೆ ನಾವು ಮತ್ತೆ ಮತ್ತೆ ಪ್ರಶ್ನೆ ಮಾಡಬೇಕಾಗಿರೋದು, ವಿಶ್ವವಿದ್ಯಾಲಯನ ಯಾಕೆ ಸ್ಥಾಪನೆ ಮಾಡಬೇಕು ಎನ್ನುವ ಪ್ರಶ್ನೆನ ಯಾಕೆ ಕೇಳಲಿಲ್ಲ? ಈ ಮುಂಚೆ ನೀವು 9 ವಿಶ್ವ 8 ವಿಶ್ವವಿದ್ಯಾಲಯ ಸ್ಥಾಪನೆ ಮಾಡಬೇಕಾದಾಗ ಪ್ರಶ್ನೆ ಮಾಡ್ದೇ 8 ವಿಶ್ವವಿದ್ಯಾಲಯ ಮುಚ್ಚಬೇಕಾದ ಪ್ರಶ್ನೆ ಮಾಡಿದಾಗ ಇದು ಒಂದು ನಿಮ್ಮಲ್ಲಿ ಇಬ್ಬಂದಿತನ ಅಥವಾ ಒಂದು ದ್ವಂದ್ವ ಅಥವಾ ಗೊಂದಲ ಅಂತ ನಮ್ಗೆ ಅನಿಸೋದು ಸಹಜ ತಾನೇ. ಅಥವಾ ನೀವು ಇನ್ನಾದರೂ ಹಿತಾಸಕ್ತಿ ಇದೆಯಾ, ಒಳಗುಟ್ಟು ಏನಾದರೂ ಇದೆಯಾ? ಈಗ ವಿರೋಧಿಸ್ಬೇಕಂದ್ರೆ ಕೆಲವರು ನೀವು ಏನು ಕಾಲೇಜಲ್ಲಿ ಪಾಠ ಮಾಡ್ತಾ ಇದ್ದೀರಿ, ಆ ವಿಶ್ವವಿದ್ಯಾಲಯ ಮುಚ್ಚಿಬಿಟ್ರೆ ನಿಮ್ಮ ಸರ್ವಿಸ್ ಹೋಗ್ಬಿಡುತ್ತೆ ಅಂತ ಏನಾದರೂ ಭಯ ಇದೆಯೇ, ಆತಂಕವಿದೆಯೇ? ಇಲ್ಲಿ ಪಾರದರ್ಶಕತೆ ಇಲ್ಲ. ಭಾಳ ಮುಖ್ಯವಾಗಿ ನಾವು ಹೇಳ್ಬೇಕಾಗಿರುವಂಥದ್ದು, ಸಾರ್ವಜನಿಕ ಶಿಕ್ಷಣ ನೀತಿ ರೂಪಿಸಬೇಕಾದಾಗ ಯಾರ ಬಳಿಯೂ ಒಂದು ಪಾರದರ್ಶಕತೆ ಇಲ್ದಿರುವಂಥದ್ದು ಸಹ ನಾವು ನೋಡ್ತಾ ಇದ್ದೀವಿ. ಪ್ರಾಧ್ಯಾಪಕರಲ್ಲಿಯೂ ಪಾರದರ್ಶಕತೆ ಇಲ್ಲ. ಯಾಕೆ ನಾವು ಸಮರ್ಥನೆ ಮಾಡ್ಕೊಳ್ತೀವಿ, ಯಾಕೆ ವಿರೋಧಿಸ್ತಾರುವಂಥದ್ದು ಪಾರದರ್ಶಕತೆ ಇಲ್ಲ. ಸರ್ಕಾರದ ಬಳಿಯೂ ಪಾರದರ್ಶಕತೆ ಇಲ್ಲದಿರೋದ್ರಿಂದ ಈ ತರಹದ ಬಿಕ್ಕಟ್ಟುಗಳು ಸೃಷ್ಟಿಯಾಗ್ತವೆ. ಮತ್ತು ಈ ಬಿಕ್ಕಟ್ಟುಗಳು ಸೃಷ್ಟಿಯಾದಾಗೆಲ್ಲ ಮತ್ತೆ ಮತ್ತೆ ಹೇಳಬೇಕಾಗಿರುವಂಥದ್ದು, ಗ್ರಾಮೀಣ ಭಾಗದ ಮತ್ತು ಬಡ ಕುಟುಂಬದ ವಂಚಿತ ಸಮುದಾಯದ ಮಕ್ಕಳ ಶಿಕ್ಷಣದಿಂದ ವಂಚಿತರಾಗ್ತಾರೆ. ಯಾಕಂದರೆ ಉಳ್ಳವರಿಗೆ ಏನೂ ತೊಂದರೆ ಇಲ್ಲ, ಅವರಿಗೆ ಖಾಸಗಿ ವಿಶ್ವವಿದ್ಯಾಲಯಗಳಿದ್ದಾವೆ, ಅಲ್ಲಿ ಹೋಗ್ತಾರೆ, ಅವ್ರು ಕಲ್ತು ಬರ್ತಾರೆ. ಎರಡನೇದು, ಸ್ವಾತಂತ್ರ್ಯ ನಂತರ ನಾವು ವಿಶ್ವವಿದ್ಯಾಲಯದ ಬೆಳವಣಿಗೆಯನ್ನು ನಾವು ನೋಡೋದಾದರೆ ಸಂಖ್ಯೆ ಹೆಚ್ಚಾಗ್ತಾ ಬಂತು, ಕಾಲೇಜುಗಳ ಸಂಖ್ಯೆ ಹೆಚ್ಚಾಗ್ತಾ ಬಂತು ಮತ್ತು ವಿಶ್ವವಿದ್ಯಾಲಯದ ಸಂಖ್ಯೆ ಹೆಚ್ಚಾಗ್ತಾ ಬಂತು. ಅದು ನಿಜ, ಕಾಲೇಜುಗಳ ಸಂಖ್ಯೆ ಹೆಚ್ಚಾದಂತೆ ಗ್ರಾಸ್ ಎನ್ರೋಲ್ಮೆಂಟ್ ರೇಷಿಯೋ, ದಾಖಲಾತಿ ಪ್ರಮಾಣ ಹೆಚ್ಚಾಗಿರೋದು ನಿಜ. ಆದರೆ ಅದು ಸಂಖ್ಯಾತ್ಮಕವಾಗಿ ಒಪ್ಕೋಬೇಕಾಗತ್ತೆ. ಆದರೆ ಗುಣಾತ್ಮಕವಾಗಿ ಏನಾಗಿದೆ? ಸ್ವಾತಂತ್ರ್ಯ ಬಂದ ನಂತರ 1947ರಿಂದ 2022ರವರೆಗಿನ ಅವಧಿಯಲ್ಲಿ ಏನಾದರೂ ಗುಣಮಟ್ಟ ಹೆಚ್ಚಾಗಿದೆಯಾ, ಗುಣಮಟ್ಟ ಬದಲಾಗಿದೆಯಾ ಅನ್ನೋದನ್ನು ಪ್ರಶ್ನೆ ಮಾಡ್ಕೊಂಡಾಗ ನಿರಾಶೆ ಮೂಡುವಂತಹ ಉತ್ತರ ದೊರಕುತ್ತೆ. ಈ ಉದಾಹರಣೆಗೆ 1857ರಿಂದ ನಾವು ತಗೊಳ್ಳೋದು, 1857ರಿಂದ 1947ರವರೆಗಿನ 90 ವರ್ಷಗಳಲ್ಲಿ 3 ವಿಶ್ವವಿದ್ಯಾಲಯ ಏನಿದ್ದು 1857ರ ಸಂದರ್ಭದಲ್ಲಿ 13 ವಿಶ್ವವಿದ್ಯಾಲಯಗಳಿಗೆ ಏರಿಕೆ ಆದರೆ 10 ವಿಶ್ವವಿದ್ಯಾಲಯಗಳು ಸ್ಥಾಪನೆ ಆದವು 90 ವರ್ಷಗಳ ಅವಧಿಯಲ್ಲಿ, 1857ರಿಂದ 1947ರ ಅವಧಿಯಲ್ಲಿ. ಆಗ ಸಹಜವಾಗಿ, ಯಾಕಂದರೆ ಶಿಕ್ಷಣ ಸಾರ್ವತ್ರೀಕರಣಗೊಳ್ಳುವಂಥ ಅಂತ ಆಗಿತ್ತು. ಯಾಕಂದರೆ ಅಲ್ಲಿವರೆಗೂ ಶಿಕ್ಷಣ ಸಾರ್ವತ್ರೀಕರಣಗೊಂಡಿರಲಿಲ್ಲ ಭಾರತದಲ್ಲಿ. ಕೆಲವೇ ಜಾತಿಗಳ ಹಿಡಿತದಲ್ಲಿರುವಂಥ ಶಿಕ್ಷಣವನ್ನು ಸಾರ್ವತ್ರೀಕರಣಗೊಳಿಸ್ತಾ ಇತ್ತು. ಅದು ಇನ್ನು ಪ್ರಾತಿನಿಧ್ಯಕರಣಕ್ಕೆ ಬಂದಿರದಿರೋದ್ರಿಂದ 10 ವಿಶ್ವವಿದ್ಯಾಲಯಗಳು ಏರಿಕೆಯಾಗಿದ್ದು ನಿಜ. ಆಧುನಿಕ ಶಿಕ್ಷಣ ಇನ್ನೂ ಪ್ರಾರಂಭ ಆಗಿರಲಿಲ್ಲ. ಆನಂತರ 1947ರಿಂದ 2005ರ ಅವಧಿಯ ಒಂದು ಅವಧಿ ಇದೆ, 50 ವರ್ಷಗಳ ಅವಧಿ ಇದೆ. ಅಂದರೆ ನೆಹರುವಿಯನ್ ಮಿಶ್ರ ಆರ್ಥಿಕ ನೀತಿ ಇರುವಂತಹ ಸಮಾಜವಾದಿ ವ್ಯವಸ್ಥೆ ಇರುವಂಥದ್ದು ಇಂದಿರಾ ಗಾಂಧಿ ಅವರ ಕಾಲಘಟ್ಟ ಮತ್ತು UPA ಕಾಲಘಟ್ಟ ಶುರುವಾಗ್ತಿದ್ದಂಥ ಕಾಲಘಟ್ಟ ಅವಧಿಯಲ್ಲಿ ವಿಶ್ವವಿದ್ಯಾಲಯಗಳ ಸಂಖ್ಯೆ 320ಕ್ಕೆ ಹೆಚ್ಚಳ ಆಯಿತು. ಮತ್ತು 2005ರಿಂದ UPA 1, UPA 2 ಮತ್ತು NDA 1, NDA 2, ಈಗ ಮೋದಿಯವರದ್ದು NDA 3 ಶುರುವಾಗಿದೆ. ಈ ಅವಧಿಯಲ್ಲಿ 1043 ವಿಶ್ವವಿದ್ಯಾಲಯಗಳು ಮಟ್ಟಕ್ಕೆ ಹೋಯ್ತು ಸಂಖ್ಯೆ. ಅಂದರೆ ಸಂಖ್ಯೆ ಹೆಚ್ಚಾಗ್ತಾ ಹೋಯಿತು, ಆದರೆ ಗುಣಮಟ್ಟ ಕಡಿಮೆ ಆಗ್ತಾ ಹೋಯಿತು. ಇವೆಲ್ಲವನ್ನು ನಾವು ಒಂದು ತೌಲನಿಕವಾಗಿ ಇನ್ನೊಂದು ನೋಡಬೇಕಾಗುತ್ತೆ. ಆಮೇಲೆ ಈ ಅವಧಿಯಲ್ಲಿ ಇತ್ತೀಚಿನ ಒಂದು ವರದಿಯ ಪ್ರಕಾರ 4709 ಬೋಧಕ ಹುದ್ದೆಗಳಿಗೆ 9317 ಬೋಧಕೇತರ ಹುದ್ದೆಗಳಿಗೆ ಅನುಮತಿ ಕೊಡಲಾಗಿದೆ ಅಂತ ವರದಿಗಳು. ಇವೆಲ್ಲವೂ ನಾವು ಉನ್ನತ ಶಿಕ್ಷಣ ಪರಿಷತ್ತಿನ ಜಾಲತಾ ಅವರ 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 ಮೂಲಕ ನಾವು ಪಡೆದುಕೊಳ್ಬೋದು. ಉನ್ನತ ಶಿಕ್ಷಣ ಪರಿಷತ್ತಿನಲ್ಲಿ ಇದೆಲ್ಲ ಅಂಕೆ ಸಂಖ್ಯೆಗಳು ದೊರಕ್ತವೆ. ಆದರೆ 4709 ಬೋಧಕ ಸಿಬ್ಬಂದಿ ಅನುಮತಿ ಕೊಟ್ಟರೂ ಸಹ ಆದರೆ 1986 ಬೋಧಕ ಸಿಬ್ಬಂದಿಗಳು ಮಾತ್ರ ನೇಮಕಾತಿಯಾಗಿದೆ. ಕರ್ನಾಟಕ ಸಂಬಂಧಪಟ್ಟಂತೆ 2989 ಬೋಧಕೇತರ ಹುದ್ದೆಗಳಿಗೆ ನೇಮಕಾತಿಯಾಗಿದೆ. ಅಂದರೆ 9317 ಬೋಧಕೇತರ ಸಿಬ್ಬಂದಿಗಳ ಪೈಕಿ ಕೇವಲ 2989 ಬೋಧಕೇತರ ಸಿಬ್ಬಂದಿಗಳ ನೇಮಕಾತಿಯಾಗಿದೆ. ಮತ್ತು 4709 ಬೋಧಕ ಸಿಬ್ಬಂದಿಗಳ ಪೈಕಿ 2723 ಬೋಧಕ ಸಿಬ್ಬಂದಿಗಳು ಮಾತ್ರ ನೇಮಕಾತಿ. ಆದರೆ ಬೋಧಕ ಪ್ರಾಧ್ಯಾಪಕರು, ಸಹ ಪ್ರಾಧ್ಯಾಪಕರು, ಸಹಾಯಕ ಪ್ರಾಧ್ಯಾಪಕರ ಪೈಕಿ 57% ಮಾತ್ರ, 57% ಹುದ್ದೆಗಳು ಖಾಲಿ ಇದ್ದಾವೆ. ಬೋಧಕೇತರ ಸಿಬ್ಬಂದಿಗಳ ಪೈಕಿ 67.91 ಹುದ್ದೆಗಳು ಖಾಲಿ ಇದ್ದಾವೆ. ಇದನ್ನು ಜಯಂತ್, ಪತ್ರಕರ್ತ ಜಯಂತ್ ಅವರು ತಮ್ಮ ಹಿಂದೂ ದಿನಪತ್ರಿಕೆ 2 ಜನವರಿ 2025ರಲ್ಲಿ ವಿವರವಾಗಿ ವರದಿ ಮಾಡಿದ್ದಾರೆ. ಮತ್ತು ಏನು ಹೊಸದಾಗಿ ಸ್ಥಾಪನೆಗೊಂಡಲ್ಲ, ಬಿಜೆಪಿ ಕಾಲದ ಸ್ಥಾಪನೆಗೊಂಡಂತಹ 8 ವಿಶ್ವವಿದ್ಯಾಲಯಗಳು ಮತ್ತು ಹಿಂದಿನ 2 ವಿಶ್ವವಿದ್ಯಾಲಯಗಳು ಕ್ಲಸ್ಟರ್ ಮತ್ತು ನೃಪತುಂಗ 10 ವಿಶ್ವವಿದ್ಯಾಲಯಗಳಲ್ಲಿ ಎಲ್ಲಿಯೂ ಕಾಯಂ ಆದಂಥ ಬೋಧಕ ಬೋಧಕೇತರ ಸಿಬ್ಬಂದಿಗಳಿಲ್ಲ. ಕ್ಲಸ್ಟರ್ ಯೂನಿವರ್ಸಿಟಿಗಳಲ್ಲಿ ಈ ಹಿಂದೆ ಇದ್ದಂತಹ ಬೆಂಗಳೂರು ಯೂನಿವರ್ಸಿಟಿಯಲ್ಲಿ ಇದ್ದಂತಹ ಬೋಧಕ ಪ್ರಾಧ್ಯಾಪಕರನ್ನೇ ಮುಂದುವರ್ಸ್ತಾಗಿರೋದ್ರಿಂದ ಹೊಸದಾಗಿ ಯಾರು ಕಾಯಂ ಪ್ರಾಧ್ಯಾಪಕರು ನೇಮಕಾತಿಯಾಗಿಲ್ಲ. 2017ರಲ್ಲಿ ಸ್ಥಾಪನೆಗೊಂಡಂಥ ಅಂಬೇಡ್ಕರ್ ಸ್ಕೂಲ್ ಆಫ್ ಎಕನಾಮಿ ಅಂತ ಏನು ಹೇಳ್ತಾ ಇದ್ದೀವಿ, ಆ ವಿಶ್ವವಿದ್ಯಾಲಯದಲ್ಲಿ 17 ಬೋಧಕ ಮತ್ತು 49 ಬೋಧಕೇತರ ಹುದ್ದೆಗಳಿದ್ದಾವೆ. ಆದರೆ ಯಾವುದೇ ಹುದ್ದೆಗಳು ಕಾಯಂ ಆಗಿಲ್ಲ. ಮತ್ತು ಗಂಗೂಬಾಯಿ ಹಾನಗಲ್ ಸಂಗೀತ ಮತ್ತು ಪ್ರದರ್ಶನ ಕೇರಳ ವಿಶ್ವವಿದ್ಯಾಲಯ ಮೈಸೂರಲ್ಲಿದೆ, 15 ಬೋಧಕ ಹುದ್ದೆಗಳು, 19 ಬೋಧಕೇತರ ಹುದ್ದೆಗಳಿದ್ದಾವೆ. ಯಾವ ಹುದ್ದೆಗಳಿಗೂ ಕಾಯಂ ನೇಮಕಾತಿಯಾಗಿಲ್ಲ. ಇದೇ ರೀತಿ ಹೊಸದಾಗಿ ಬಿಜೆಪಿ ಸ್ಥಾಪನೆ ಮಾಡುತ್ತಲ್ಲ, ಮಂಡ್ಯದಲ್ಲಿ 92, ನೃಪತುಂಗದಲ್ಲಿ 100, ಹಾವೇರಿಯಲ್ಲಿ 59, ಹಾಸನದಲ್ಲಿ 27, ಕೊಡಗಿನಲ್ಲಿ 80, ಕೊಪ್ಪಳದಲ್ಲಿ 12, ಬೀದರಲ್ಲಿ 29, ಚಾಮರಾಜನಗರದಲ್ಲಿ 36 ಇವು ಬೋಧಕ ಸಿಬ್ಬಂದಿಗಳು. ಅಂದರೆ ಆ ಸಹಾಯಕ ಪ್ರಾಧ್ಯಾಪಕರು, ಸಹ ಪ್ರಾಧ್ಯಾಪಕರ ಹುದ್ದೆಗಳಿದ್ದಾವೆ, ಇಲ್ಲಿ ನೇಮಕಾತಿ ಆಗಿಲ್ಲ. ಹಳೆ ವಿದ್ಯಾಲಯಗಳಲ್ಲಿ ನೇಮಕಾತಿ ನಡೀತಾ ಇಲ್ಲ, ಹೊಸ ವಿಶ್ವವಿದ್ಯಾಲಯ ನೇಮಕಾತಿ ಆಗ್ತಾ ಇಲ್ಲ. ಉದಾಹರಣೆ ಹಳೆ ವಿಶ್ವವಿದ್ಯಾಲಯದ ಪೈಕಿ ಮಾತಾಡಿದರೆ ಮೈಸೂರು ವಿಶ್ವವಿದ್ಯಾಲಯದಲ್ಲಿ 3379, ಕರ್ನಾಟಕ ವಿಶ್ವವಿದ್ಯಾಲಯದಲ್ಲಿ 414, ಬೆಂಗಳೂರು ವಿಶ್ವವಿದ್ಯಾಲಯದಲ್ಲಿ 150, ಮಂಗಳೂರು ವಿಶ್ವವಿದ್ಯಾಲಯದಲ್ಲಿ 141, ಗುಲ್ಬರ್ಗ ವಿಶ್ವವಿದ್ಯಾಲಯದಲ್ಲಿ 170 ಪ್ರಾಧ್ಯಾಪಕರ ಹುದ್ದೆಗಳು ಖಾಲಿ ಇದ್ದಾವೆ. ಇಲ್ಲಿ ಲಕ್ಷಾಂತರ ವಿದ್ಯಾರ್ಥಿಗಳ ಸಂಖ್ಯೆಯಲ್ಲಿ ವಿದ್ಯಾರ್ಥಿಗಳು ಹೋಗ್ತಾ ಇದ್ದಾರೆ. ಆದರೆ ಎಲ್ಲಿಯೂ ಪ್ರಾಧ್ಯಾಪಕರ ನೇಮಕಾತಿಯಾಗಿಲ್ಲ, ಬೋಧಕ ಸಿಬ್ಬಂದಿ ನೇಮಕಾತಿಯಾಗಿಲ್ಲ. ಹಾಗಿದ್ಮೇಲೆ ಯಾತಕ್ಕೆ ಈ ಬೋಧಕರ ಸಿಬ್ಬಂದಿಗಳ ನೇಮಕಾತಿ ಮಾಡ್ಕೊಳ್ತಾ ಇಲ್ಲ? ಆಗ ಇದನ್ನ ಯಾಕೆ ಪ್ರಶ್ನೆ ಮಾಡಲಿಲ್ಲ? ಕೇಳ್ತಿರುವಂಥದ್ದು ಇಲ್ಲಿರುವಂಥ ಪ್ರಾಧ್ಯಾಪಕರನ್ನ ಮತ್ತು ಅನೇಕ ಶಿಕ್ಷಣದ ಬಗ್ಗೆ ಕಾಳಜಿ ವ್ಯಕ್ತಪಡಿಸಿರುವಂಥ ಯಾಕೆ ನೀವು ಆಗ ಸರ್ಕಾರವನ್ನು ಪ್ರಶ್ನೆ ಮಾಡ್ತಾ ಇಲ್ಲ? ಯಾಕೆ ಕಾಯಂ ನೇಮಕಾತಿ ಮಾಡ್ಕೊಳ್ತಾ ಇಲ್ಲ? ಯಾಕೆ ಅತಿಥಿ ಉಪನ್ಯಾಸಕರ ಮೂಲಕ ನೀವು ವಿಶ್ವವಿದ್ಯಾಲಯಗಳಲ್ಲಿ ವಿಶ್ವವಿದ್ಯಾಲಯ ನಡೆಸ್ತಾ ಇದ್ದಾರೆ ಅನ್ನುವಂಥ ಪ್ರಶ್ನೆ ಮಾಡಬೇಕಾದಾಗ ಇವು ಯಾವನ್ನೂ ನಾವು ಪ್ರಶ್ನೆ ಮಾಡ್ತಾ ಇಲ್ಲ. ಆದರೆ ಮುಚ್ಚುವ ಸಂದರ್ಭದಲ್ಲಿ ಮಾತ್ರ ಏಕಾಏಕಿ ಮುಚ್ಚಬಾರ್ದು ಅಂತಂದರೆ ಇದೊಂದು ವಿರೋಧ ಸಭಾ, ಇದೊಂದು ಕಾಂಟ್ರಡಿಕ್ಟರಿ ಅನ್ಸ್ಕೊಳ್ಳುತ್ತೆ. ಯಾಕಂದರೆ ಅದನ್ನು ಸ್ಥಾಪನೆ ಮಾಡಿದ್ದು ಯಾಕೆ ಅಂತ ಪ್ರಶ್ನೆ ಮಾಡಬೇಕಾಯ್ತು. ಹಳೆ ವಿಶ್ವವಿದ್ಯಾಲಯಗಳಿಗೆ ಸಿಬ್ಬಂದಿ ನೇಮಕಾತಿ ಆಗಿಲ್ಲ, ಮೂಲಭೂತ ಸೌಕರ್ಯಗಳಿಲ್ಲ, ಪಠ್ಯಕ್ರಮಗಳಿಲ್ಲ, ಸಿಲೆಬಸ್ ಇಲ್ಲ, ಅಥವಾ ಕ್ಯಾರಿಕ್ಯುಲಮ್ ನೇಮಕಾತಿ ಆಗಿಲ್ಲ, what is the pedagogy, ವ್ಯಾಸಂಗ ಕ್ರಮ ಏನಂತ ನಮಗೆ ಗೊತ್ತಿಲ್ಲ, ಮತ್ತು ಯಾವ ರೀತಿಯ ವ್ಯಾಸಂಗ ಕ್ರಮ. ಯಾಕಂದರೆ ಇವತ್ತು ಖಾಸಗಿ ವಿಶ್ವವಿದ್ಯಾಲಯಗಳಲ್ಲಿ ಏನಾಗ್ತಾ ಇದೆ, ಮಲ್ಟಿ ಡಿಸಿಪ್ಲಿನರಿ ಕೋರ್ಸ್ ಅಥವಾ ಅಂತರ್ಶಿಸ್ತೀಯ, ಬಹುಶಿಸ್ತೀಯ ಅಥವಾ ಲಿಬರಲ್ ಆರ್ಟ್ಸ್ ಅಂತ ಹೇಳ್ಕೊಂಡ್ಬಿಟ್ಟು ಹೊಸ ರೀತಿಯ ಕೋರ್ಸ್ಗಳನ್ನ ಪ್ರಾರಂಭ ಮಾಡಿದ್ದಾರೆ. ಇವತ್ತು ಅದಕ್ಕೆ ಭಾಳ ಡಿಮ್ಯಾಂಡ್ ಇದೆ. ಉದಾಹರಣೆಗೆ 51%ರಷ್ಟಿರುವಂಥ ಖಾಸಗಿ ಮತ್ತು ಡೀಮ್ಡ್ ಯೂನಿವರ್ಸಿಟಿ, ಉದಾಹರಣೆಗೆ ಅಜೀಂ ಪ್ರೇಮ್ಜಿ ಆಗಿರ್ಬೋದು ಬೆಂಗಳೂರಲ್ಲಿ, ಅಥವಾ ಹರಿಯಾಣದಲ್ಲಿರುವಂತಹ ಅಶೋಕ ಅಥವಾ OP Jindal institute ಆಗಿರ್ಬೋದು, ಪುಣೆಯ ಫ್ಲೇಮ್ ಯೂನಿವರ್ಸಿಟಿ ಆಗಿರ್ಬೋದು, ಚೆನ್ನೈನ ಕ್ರಿಯಾ ಇನ್ಸ್ಟಿಟ್ಯೂಟ್ ಆಗಿರ್ಬೋದು, ಇಲ್ಲೆಲ್ಲವೂ ಒಂದು ಮಲ್ಟಿ ಡಿಸಿಪ್ಲಿನರಿ ಅಥವಾ ಅಂತರ್ಶಿಸ್ತೀಯ ಕೋರ್ಸ್ನ ಹೆಸರಲ್ಲಿ ಲಿಬರಲ್ ಆರ್ಟ್ಸ್ ಅನ್ನುವಂಥ ಕೋರ್ಸ್ಗಳನ್ನ ಪಾಠ ಮಾಡಲಾಗ್ತಾ ಇದೆ. ಅದನ್ನು ಕಲಿತಾ ಇದ್ದಾರೆ ವಿದ್ಯಾರ್ಥಿಗಳು. ಅಂದರೆ ಸಂಗೀತನೂ ಕಲಿತಾರೆ, ಎಕನಾಮಿಕ್ಸು ಕಲಿತಾರೆ, ಕಲೆ ಸಾಹಿತ್ಯವನ್ನು ಕಲಿತಾರೆ, ಇಂಜಿನಿಯರಿಂಗು ಕಲಿತಾರೆ. ಈ ರೀತಿಯಾದಂಥ ಲಿಬರಲ್ ಆರ್ಟ್ಸ್ ಹೆಸರಿನಲ್ಲಿ ಒಂದು ಮಲ್ಟಿಡಿಸಿಪ್ಲಿನರಿ ಕೋರ್ಸ್ ಕಲಿತಾ ಇದ್ದಾರೆ. ಇವೆಲ್ಲವೂ ನೇರವಾಗಿ ಉದ್ಯೋಗ ಮಾರುಕಟ್ಟೆಗೆ ಲಿಂಕ್ ಆಗಿರುವಂಥವು. ಇದು ಜ್ಞಾನ ಶಾಖೆಗಳ ಕಲಿಕೆ ಅಂತ ಹೇಳೋದಕ್ಕಿಂತ ನೇರವಾಗಿ ಉದ್ಯೋಗ ಮಾರುಕಟ್ಟೆಗೆ ಲಿಂಕ್ ಆಗಿರೋದ್ರಿಂದ ಬಹುಬೇಗ ಉದ್ಯೋಗ ಸಿಗುತ್ತೆ. ಉದಾಹರಣೆಗೆ ಖಾಸಗಿ ವಿಶ್ವವಿದ್ಯಾಲಯಗಳಲ್ಲಿ ಸೋಷಿಯಲ್ ಸೈನ್ಸ್, ಸಮಾಜಶಾಸ್ತ್ರದಲ್ಲಿ ಓದಿರುವಂಥವರಿಗೆ ಉದ್ಯೋಗ ಸಿಗ್ತಾ ಇದೆ. ಆದರೆ ರಾಜ್ಯ ವಿಶ್ವವಿದ್ಯಾಲಯಗಳಲ್ಲಿ ಅಥವಾ ಸರ್ಕಾರದ ಗೌರ್ಮೆಂಟ್ ವಿಶ್ವವಿದ್ಯಾಲಯಗಳಲ್ಲಿ ಓದಿರುವಂಥವರಿಗೆ ಉದ್ಯೋಗ ಸಿಗ್ತಾ ಇಲ್ಲ ಅಂತಂದರೆ ಇದನ್ನು ನಾವು ಯಾವ ರೀತಿ ಅರ್ಥ ಮಾಡ್ಕೊಳ್ಬೇಕು? ಇದೊಂದು ಸಂಕೀರ್ಣವಾಗಿದೆ. ವಿಶ್ವವಿದ್ಯಾಲಯದ ಸ್ಥಾಪನೆಗೆ ಅದಕ್ಕೆ ಬೇಕಾದಂತಹ ಈಗಾಗಲೇ ಹೇಳಿದಂತೆ ಮೂಲಭೂತ ಸೌಕರ್ಯಗಳು, ಬೋಧಕ ಸಿಬ್ಬಂದಿಗಳು, ಪಠ್ಯಪುಸ್ತಕ, ಕೆರಿಕ್ಯುಲಮ್ಮು, ಗ್ರಂಥಾಲಯಗಳು ಯಾವುದನ್ನು ಕೊಡದೇ ಕಂಪ್ಯೂಟರ್ ಟೆಕ್ನಾಲಜಿಯನ್ನು ಕೂಡ ಒದಗಿಸ್ದಾನೆ. ನೀವು ವಿಶ್ವವಿದ್ಯಾಲಯ ಪ್ರಾರಂಭ ಮಾಡಿದಾಗ ನಾವು ಪ್ರಶ್ನೆ ಮಾಡಲಿಲ್ಲ, ಪ್ರಾರಂಭ ಮಾಡೋಕ್ಕೆ ಬಿಟ್ವಿ. ಈಗ ಮುಚ್ಚುವ ಸಂದರ್ಭದಲ್ಲಿ ಅದನ್ನು ಪ್ರಶ್ನೆ ಮಾಡ್ತಾ ಇದ್ದೀವಿ. ಹೌದು, ಮುಚ್ಚಬೇಕಾದ್ರೆ ಪ್ರಶ್ನೆ ಮಾಡಬೇಕಾಗುತ್ತೆ. ಆದರೆ ಅದನ್ನು ಪ್ರಾರಂಭ ಮಾಡಿದ ಪ್ರಶ್ನೆ ಮಾಡ್ದವಾದಾಗ ಈ ತರಹದ ಅಪಾಯಗಳು ಸಂಭವಿಸ್ತವೆ, ಅನಾಹುತಗಳು ಸಂಭವಿಸ್ತವೆ ಅಂತ ಹೇಳಬೇಕಾಗತ್ತೆ. ಮತ್ತು ಭಾಳ ಕೊನೆಯದಾಗಿ ವಿಶ್ವವಿದ್ಯಾಲಯ ಅಂತಂದರೆ ಅದು ಸಮಾಜದ ವೈರುಧ್ಯಗಳ, ದ್ವಂದ್ವಗಳ ಮತ್ತು ಗೊಂದಲಗಳನ್ನು ಮೈಗೂಡಿಸಿಕೊಂಡಂಥ ಅದೊಂದು ಕಿರು ಸಮಾಜ. It is a small society, ಇದು ರಿಪ್ಲಿಕೇಶನ್ ಆಫ್ ಸೊಸೈಟಿ. ಇಲ್ಲಿ ಜ್ಞಾನವನ್ನು ಅರಿತುಕೊಳ್ಳೋದನ್ನು, ಅರಿತಿದ್ದನ್ನು ವಿವರಿಸುವನ್ನು ಮತ್ತು ಪರಸ್ಪರ ಚರ್ಚೆ, ಸಂವಾದ ನಡೆಸ್ತಿರುವಂಥ ಒಂದು ಶೈಕ್ಷಣಿಕ ಸಮಾಜ, ಎಜುಕೇಷನಲ್ ಅಕಾಡೆಮಿಕ್ ಸೊಸೈಟಿ ಇದು. ಇಲ್ಲಿ ಕ್ಯಾಂಪಸ್ಸನ್ನು, ಜ್ಞಾನವನ್ನು ಸರಕೀಕರಣಗೊಳಿಸಬಾರ್ದು ಮತ್ತು ಅದನ್ನು ರಾಜಕೀಕರಣಗೊಳಿಸಬಾರ್ದು ಎನ್ನುವಂಥ ಎಚ್ಚರಿಕೆ ಸರ್ಕಾರಗಳಿಗಿರಬೇಕು ಮತ್ತು ಅದರ ಸ್ಟೇಕ್ ಹೋಲ್ಡರ್ಸ್ಗಿರಬೇಕಾಗತ್ತೆ. ಆದರೆ ಅವ್ಯಾವು ಇಲ್ಲದೇ ಇರೋದ ಕಾರಣಕ್ಕಾಗಿ ಮತ್ತು ಸಾರ್ವಜನಿಕ ನೀತಿ ರೂಪಿಸುವಾಗ ಸ್ಟೇಕ್ ಹೋಲ್ಡರ್ಸ್ನ, ಭಾಗಿದಾರನ ಒಳಗೊಳ್ಳದೇ ಇರುವ ಕಾರಣಕ್ಕಾಗಿ ತಮ್ಮ ಮನಸ್ಸೋ ಇಚ್ಛೆ ವಿಶ್ವವಿದ್ಯಾಲಯಗಳನ್ನು ಸ್ಥಾಪನೆ ಮಾಡ್ತಾರೆ, ಮನಸ್ಸೋ ಇಚ್ಛೆ ವಿಶ್ವವಿದ್ಯಾಲಯಗಳನ್ನ ಮುಚ್ತಾರೆ. ಆದರೆ ಇದೆಲ್ಲದರ ಬಲಿಪಶುಗಳಾಗುವಂಥವ್ರು ವಿದ್ಯಾರ್ಥಿಗಳಾಗುವುದರ ಕಾರಣಕ್ಕೋಸ್ಕರ ಇಂತಹ ದುರಂತಗಳು ಸಂಭವಿಸ್ತಾ ಇರ್ತವೆ. ಈಗಲಾದರೂ ಸಹ ಸರ್ಕಾರ ಎಚ್ಚೆತ್ಕೊಂಡು ಯಾವುದೇ ವಿಶ್ವವಿದ್ಯಾಲಯ ಸ್ಥಾಪನೆಗೂ ಮುಂಚೆ ಅದರ ಭಾಗಿದಾರನ್ನು ಒಳಗೊಳ್ಳಿ ಮತ್ತು ಭಾಗಿದಾರರು ಸಹ ಸಾರ್ವಜನಿಕ ನೀತಿಯನ್ನು ರೂಪಿಸುವಾಗ ನೀವು ಸಕ್ರಿಯವಾಗಿ ಪಾಲ್ಗೊಂಡು ನಿಮ್ಮ ಅಭಿಪ್ರಾಯಗಳನ್ನು ಹೇಳಬೇಕಾಗುತ್ತೆ. ಎರಡೂ ಮುಖ್ಯ. ಇಲ್ಲದೆ ಹೋದರೆ ಈ ರೀತಿ ಮುಚ್ಚುವ ಮತ್ತು ಸ್ಥಾಪನೆಗೊಳ್ಳುವ ಅಂತಹ ಒಂದು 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 ಅಸಹ್ಯಕರವಾದಂಥ ಪ್ರಕ್ರಿಯೆ ನಡೀತಾ ಹೋಗುತ್ತೆ. ನಮಸ್ಕಾರ.